Hi guys, good morning, welcome back to my channel. ನಾನು ಹೆಸರು Preethi Shashidhar ಅಂತ. ನೀವು ನನ್ನ ಚಾನಲ್ ಹೊಸಬರು ಆಗಿದ್ರೆ ಸಬ್ಸ್ಕ್ರೈಬ್ ಮಾಡಿ, ಸಬ್ಸ್ಕ್ರೈಬರ್ ಆಗಿ ಅಂತ ಹೇಳ್ತಾ, ಇವತ್ತಿನ ಸ್ಪೆಷಲ್ ಅಂತಂದ್ರೆ ಇವತ್ತು ಡ್ರೈವ್ ಮಾಡ್ತಾ ಇದ್ದೀನಿ. ಅದಕ್ಕೆ ನನಗೆ ಕ್ಯಾಮ್ರಾ ನೋಡ್ಕೊಂಡು ಮಾತಾಡೋಕೆ ಕಷ್ಟ ಆಗ್ತಾ ಇದೆ. ಸೊ ಡ್ರೈವ್ ಮಾಡ್ಕೊಂಡು ವ್ಲಾಗ್ ಮಾಡ್ತಾ ಇದ್ದೀನಿ. ಯಾಕೆಪ್ಪ ಅಂತ ಅಂದರೆ ನಾನು ಇವತ್ತು ಆ್ಯಕ್ಚುಲಿ ಕೌನ್ಸಿಲರ್ ಆಗಿ ಒಂದು ಕಂಪ್ನಿ ವಿಸಿಟ್ ಮಾಡ್ತಾ ಇದ್ದೀನಿ. It's very reputed company. So ಅರ್ಧ ದಾರಿಗೆ ಬಂದಾದಮೇಲೆ I realised road ಎಷ್ಟು ಚೆನ್ನಾಗಿದೆ, ಒಂದು ವ್ಲಾಗ್ ಮಾಡಿಬಿಡೋಣ, ಎಲ್ಲರಿಗೂ ತೋರಿಸೋಣ ಅಂತ. ಇದು ಆ್ಯಕ್ಚುಲಿ chitradurga ಹತ್ರ ಇದೆ ಇದು. ಸೊ ಮಾಡೋಣ ಅಂತ ಇವಾಗ ನೆನಪಾಗಿ ಇವಾಗ ಮಾಡೋಕ್ಕೆ ಸ್ಟಾರ್ಟ್ ಮಾಡಿದೆ. ಬಟ್ ಆನ್ the way ಇದೀನಲ್ಲ, ಸೊ ಡ್ರೈವ್ ಮಾಡ್ಕೊಂಡು ಮಾಡ್ಕೊಂಡು ಮಾತಾಡ್ತಾ ಇದ್ದೀನಿ. ಆ್ಯಂಡ್ ಆಲ್ಸೋ ಲೇಟ್ ಆಗಬಾರ್ದು, ಆಲ್ರೆಡಿ ಲೇಟ್ ಆಗಿದೆ. ಸೊ ಎವ್ರಿವೇರ್ I go ಲೇಟೇ. ಸೊ ಯಾ, ನಿಮಗೆ ರೋಡ್ ತೋರಿಸ್ಕೊಂಡು ಏನಾಗುತ್ತೆ ಅಂತ ಹೇಳ್ತೀನಿ. I don't know ಅಲ್ಲಿ ನಾನು ಫುಲ್ ಡೇ ವ್ಲಾಗ್ ಮಾಡ್ಬೋದಾ, because company ಅಲ್ಲ. So I don't know the rules and everything. It's a steel company, not steel company, it's a kind of company, steel, metals, metal ಎಲ್ಲ ಇರೋವಂಥ ಕಂಪನಿ. ಸೊ ಬೇಸಿಕಲಿ ಅಲ್ಲಿ ಹೋಗ್ಬಿಟ್ಟು have to take a one on one session ಮತ್ತು ಗ್ರೂಪ್ ಸೆಷನ್ಸು, counselling ಸೆಷನ್ಸ್ ತಗೋಬೇಕು. So I'm going. If possible ಆದರೆ ರೆಕಾರ್ಡ್ ಮಾಡ್ತೀನಿ. I don't know ನನ್ನ ನೇಮ್ ಹೇಳ್ಬೋದಾ ಬೇಡ ಅಂತೆಲ್ಲ ನಂಗೆ ಗೊತ್ತಿಲ್ಲ. So instead of risking it, I would rather not say. And ಏನಕ್ಕೆ ನನ್ನ ಐಲೈನರ್ ಎಲ್ಲ ಹೊರಗೆ ಬಂದಿದೆ ಅಂತಂದರೆ, ನಾನು ಬೋರ್ ಆಗ್ತಾ ಇತ್ತಲ್ಲ, ಒಬ್ಬಳೇ ಡ್ರೈವ್ ಮಾಡ್ತಿರೋದಲ್ಲ. ಸೊ ಬೋರ್ ಆಗ್ತಾ ಇತ್ತು ಅಂದ್ರೆ ಚಾಕ್ಲೇಟ್ ತಿಂತಾ ಇದ್ದೆ. ಅದು ಅರ್ಜೆಂಟ್ ಅರ್ಜೆಂಟ್ಗೆ ಡ್ರೈವ್ ಮಾಡ್ಕೊಂಡು ತಿಂತಾ ಇದ್ದಿದ್ದಲ್ಲ, ಸೊ ಅದು ನೆತ್ತಿಗೆ ಹೋಗ್ಬಿಡ್ತು. ಆವಾಗ ಸ್ವಲ್ಪ ಕಣ್ಣಲ್ಲೆಲ್ಲ ನೀರು ಬಂತಲ್ಲ, ಸೊ ಆವಾಗ ಎಲ್ಲ ಸ್ಪ್ರೆಡ್ ಆಗಿದೆ. ಸೊ ಅದು ಇದು ದೇವರಹಳ್ಳಿ ಅಂತ ಒಂದು ಯಾವುದೋ ಹಳ್ಳಿ ಇದೆ. It's nice. I mean ನಿಮಗೇನು ಕಾಣಲ್ಲ ಅಲ್ಲಿ, ಜಸ್ಟ್ ಲಾರಿ ಹೋಗ್ತಾ ಇದೆ. ಲಾರಿ ಹೋದ್ಮೇಲೆ ತೋರಿಸ್ತೀನಿ ಏನು ಅಂತ. ಬಟ್ ಈ ಹಳ್ಳಿಲಿ ಮನೆಗಳು ಎಷ್ಟು ಚೆನ್ನಾಗಿದೆ ಅಂತಂದರೆ, if possible ತೋರಿಸ್ತೀನಿ. It's very big and huge houses. It's nice, ಒಂಥರ ಚೆನ್ನಾಗಿದೆ. ಆ್ಯಂಡ್ ಬೆಳಗ್ಗೆ 9 ಓ ಕ್ಲಾಕ್ ಆಗ್ತಾ ಇದೆ. 9 ಓ ಕ್ಲಾಕಿಗೆ ಒಂದು 6 ಮಿನಿಟ್ಸ್ ಇದೆ. So yeah, look at my outfit. Actually ಇವಾಗ ಕಾಣಲ್ಲ, ಆಮೇಲೆ ತೋರಿಸ್ತೀನಿ ನನ್ನ outfit. It's really pretty, and if you guys also want it, I send you ಅಲ್ಲಿ. ನಾನು ಶಾಪ್ ನೇಮ್ ಹೇಳ್ತೇನೆ. ಅದು ಯೂಟ್ಯೂಬಲ್ಲಿ ಒಂದು ಚಾನೆಲ್ಲು, ಅವ್ರು ಸೇಲ್ ಮಾಡ್ತಾರೆ. So it's very affordable. ನಾನು ಮೂರು ತೊಗೊಂಡಿದ್ದೀನಿ. ಅದರಲ್ಲಿ this is one of it. It's really nice. Quality ಚೆನ್ನಾಗಿದೆ, ಕಂಫರ್ಟಬಲ್ ಆಗಿದೆ. ಕಾಟನ್ ಬೇರೆ, I love cotton. So cotton ಬೇರೆ. So it's nice. It's three piece set, pant, top and dupatta. So ನಿಮಗೂ ಬೇಕಂದರೆ ನೀವು ಚಾನಲ್ ಚೆಕ್ ಮಾಡಿ. ಅವ್ರದ್ದು new new collections, every day new collections ಇರುತ್ತೆ. So you can go and purchase. So that's that. ಇವಾಗ ಈ ಲಾರಿಗೆ ನಾನು ಓವರ್ಟೇಕ್ ಮಾಡಬೇಕು. ಸೊ ನಾನು ಆಮೇಲೆ ಒಳ್ಳೆ ರೋಡ್ ಬಂದಮೇಲೆ ನಾನು ನಿಮಗೆ ತೋರಿಸ್ತೀನಿ. ಆ್ಯಂಡ್ if possible ಇವತ್ತು ಏನೇನಾಗುತ್ತೆ ಅದನ್ನು ಕೂಡ ರೆಕಾರ್ಡ್ ಮಾಡೋಕ್ಕೆ ಟ್ರೈ ಮಾಡ್ತೀನಿ. Let's see, hope for best. And ನಾನು ಏನೇನು ತೊಗೊಂಡಿದ್ದೀನಿ ಅಂತಂದರೆ, ಅವರಿಗೆಲ್ಲ ಅಂತ ಹೇಳ್ಬಿಟ್ಟು I got some gifts. ಅಯ್ಯೋ, I got some gifts. ಕಾಣಿಸುತ್ತಾ? ಕಾಣಿಸಲ್ಲ, ಬಟ್ ನಾನು ಗಿಫ್ಟ್ಸ್ ತಗೊಂಡಿದ್ದೀನಿ ಅವರಿಗೆಲ್ಲ ಅಂತ. ಇದು ಕ್ರಿಸ್ಮಸ್ ಅಲ್ಲ, ಜಸ್ಟ್ ಲೈಕ್ ಆಬ್ವಿಯಸ್ಲಿ ಎಂಪ್ಲಾಯೀಸ್ ಅಲ್ಲಿ ವರ್ಕ್ ಮಾಡೋರಿಗೆಲ್ಲ, ಅವರಿಗೆ ಅಂತಲ್ಲ, ಯಾರಿಗೆ ಆದರೂ ಒಂದು ಅಲ್ಲ ಒಂದು ಮನಸ್ತಾಪ ಇರುತ್ತೆ, ಇಲ್ಲಾಂದರೆ ನಾನು ಎಷ್ಟು ಮಾಡಿದ್ರು ಸಾಕಾಗ್ತಿಲ್ಲ ಅಂತಿರುತ್ತೆ. ನಾವು ದೊಡ್ಡವರಾಗ್ತಾ ಆಗ್ತಾ ರೆಸ್ಪಾನ್ಸಿಬಿಲಿಟಿ ಇರುತ್ತೆ, ಸ್ಟ್ರೆಸ್ ಇರುತ್ತೆ. So like how to deal with that, how to like have coordination with the team ಅನ್ನೋದಕ್ಕೆ ಎಲ್ಲ ಒಂದು ಸೆಷನ್ ಇದು. ಸೊ ಟೀಮ್ ಕೋಆರ್ಡಿನೇಷನ್ ಚೆನ್ನಾಗಿರೋರಿಗೆ ಗಿಫ್ಟ್ ಅಂತ, to like encourage them to resolve the conflicts if they have any ಅಂತ ಏನಾದ್ರು ಇದ್ದರೆ ಮಾಡೋಣ ಅಂತ. ಸೊ ಅದೊಂಥರ ಅಪ್ರಿಸಿಯೇಷನ್, ಲೈಕ್ ಅ ರಿವಾರ್ಡ್. ಸೊ ಅದಕ್ಕೆ ತೊಗೊಂಡಿದ್ದೀನಿ. Don't know if can see. ನನಗೆ ತೋರ್ಸೋಕ್ಕೆ ಇಲ್ಲಿ ಲಾರಿ ಮುಂದೆನೇ ಇದೆ ಅಲ್ಲ, ಸೊ ಸ್ವಲ್ಪ ಕಷ್ಟ ಅಂತ. ಅಲ್ಲಿದೆ, ಚಾಕ್ಲೇಟ್ಸ್ ಇದೆ. I know they are not kids, but come on, everyone has a kid inside them. So ಅದೆಲ್ಲ ಇದೆ ಅಷ್ಟೇ. ಸೊ ಇವಾಗ ಇದು ಲಾರಿ ಓವರ್ಟೇಕ್ ಮಾಡ್ತೀನಿ, ಇಲ್ಲಾಂದರೆ ಹಿಂಸೆ ಆಗುತ್ತೆ. ಸೊ ಆಮೇಲೆ I will come back and talk to you guys. Okay, bye. ಏನೋ ಇದೆ ಗಾಯ್ಸ್, ತುಂಬಾ ಚೆನ್ನಾಗಿ ಕಾಣಿಸ್ತು ಹೊರಗಿಂದ. ಒಳಗೆ ಹೋಗೋಷ್ಟು ಟೈಮ್ ಇಲ್ಲ, but it's, look at it, how pretty. Actually ಅಲ್ಲಿ ಹೋಗೋಕ್ಕೆ ಇಷ್ಟ ಆಗ್ತದೆ, ಬಟ್ ಇವಾಗ ನಾನು ಆಲ್ರೆಡಿ ಟೈಮ್ ಮಾಡ್ಕೊಬಿಟ್ಟಿದ್ದೀನಿ ಆ್ಯಂಡ್ ಬರೋಷ್ಟೊತ್ತಿಗೆ ಮತ್ತೆ ಟೈಮ್ ಆಗಿರುತ್ತೆ. It will be past 7. ಮನೆ ಈ ರೋಡಲ್ಲಿ ಮನೆಗೆ ಹೋದರೆ ಸಾಕಾಗಿರುತ್ತೆ.
In 200 meters, turn right.
So ಅಷ್ಟೇ ಗೈಸ್, ಬೇರೆ ದಿನ ಬಂದು ನೋಡಬೇಕು, ಇನ್ನೇನು ಮಾಡೋಕ್ಕಾಗಲ್ಲ. ಗೈಸ್, ನಾನು ಇದೇ ರೋಡು ಚೆನ್ನಾಗಿದೆ ಅಂತ ಹೇಳಿದ್ದು, ಯಾಕಂದರೆ ಅಲ್ಲಿ ಅದು ಏನಂತಾರೆ, ಫ್ಯಾನ್ ಇದೆ. ಆ್ಯಂಡ್ ಮುಂದೆ ಹೋಗ್ತಾ ಹೋಗ್ತಾ ರೋಡ್ ಎಷ್ಟು ಚೆನ್ನಾಗಿದೆ ಅಂತಂದರೆ, it's like road to a fairy tale ಅನ್ನೋ ಥರ. ಸೊ ಪೂರ್ತಿ ಫ್ಯಾನ್ಸ್ ಇದೆ, ಗುಡ್ಡ ಇದೆ. I mean, ನನಗಿಷ್ಟ ಆಗುತ್ತೆ because green, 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 and road ಕೂಡ ಅದೇನು ಗಿಜಿ ಗಿಜಿ ಅಂತ ಅಲ್ಲ, ರೋಡ್ ಕೂಡ ಸಾಫ್ಟಾಗಿ ಚೆನ್ನಾಗೇ ಇದೆ. So it's just, I don't know, ಇದು ಹೋಗ್ತಾ ಇದ್ರೆ ನನಗೆ ಯಾವ ಸಾಂಗ್ ನೆನಪಾಗುತ್ತೆ ಅಂದರೆ, Welcome to Wonderland Alpy something ಏನೋ ಇದೆ. ಆ್ಯಕ್ಚುಲಿ ನಾನು ಸಾಂಗ್ ಹುಡ್ಕೋ ಅಷ್ಟೊತ್ತಿಗೆ ಆ ಫ್ಯಾನ್ಸ್ ಹೋಗ್ಬಿಟ್ಟು ಹಳ್ಳಿ ಬಂದ್ಬಿಡ್ತು. ಬಟ್ ಈ ಸಾಂಗ್ ಬಗ್ಗೆ ನಾನು ಮಾತಾಡ್ತಾ ಇದ್ದೆ. ರೋಡ್ ಎಲ್ಲ ನನಗೆ ಈ ಸಾಂಗ್ ನೆನಪು ಮಾಡ್ತಾ ಇತ್ತು. ನಂಗೆ ಲಿರಿಕ್ಸ್ ಗೊತ್ತಿಲ್ಲ ಸಾಂಗ್, ಬಟ್ it's ಅಲ್ಲಿ ಫ್ಯಾನ್ ಬಂತು. ಸಿ, ಹೆಂಗೆ ತೋರಿಸ್ತೀನಿ.
Welcome to Wonderland, we've got it all. Potions and pastries that make you grow tall. Forests and cottages, castles and cars.
Okay, song ಬರ್ತಿದ್ದಂಗೆ, play ಆಗ್ತಿದ್ದಂಗೆ ಮತ್ತೆ ಬಂತು road almost.
Welcome to Wonderland, look where you're at. Maddest of hatters, the Cheshire Cat. Magical cabins and lovely white rabbits with claws. Dance.
Look at that little train. ನಾವು ಸಣ್ಣ ಇರುವಾಗ ಆಟ ಆಡೋ ಟ್ರೈನ್ ಬರ್ತಿತ್ತಲ್ಲ, ಹಾಗೆ ಕಾಣಿಸುತ್ತೆ ಅಲ್ಲ? It's cute.
So and
Holding your hand under
ಈ ಸಾಂಗಲ್ಲಿ ನಂಗೆ ಈ ಲೈನ್ಸ್ ತುಂಬ ಇಷ್ಟ. Listen to it.
Welcome to Wonderland,
I'll be your guide, holding your hands under sapphire skies.
Let's go exploring, or we could just
go for a walk.
Welcome to Wonderland, where should we go? There's a tea party along down the road. Make an appearance and maybe they'll sing us a song.
ಅಷ್ಟೇ ಗಾಯ್ಸ್, ಅಲ್ಲಿಂದ ಸ್ವಲ್ಪ ಗಿಜಿ ಗಿಜಿ ರೋಡ್ ಬರುತ್ತೆ ಮತ್ತು it's not that interesting. ಸ್ವಲ್ಪ ಮಣ್ಣು ಮಣ್ಣು ಎಲ್ಲ ಇದೆ ಇಲ್ಲಿ. ಸೊ ಅಲ್ಲಿ ಹೋಗಿ ರೀಚ್ ಆದಮೇಲೆ ನನಗೆ ವಿಡಿಯೋ ಮಾಡೋಕ್ಕಾದರೆ ಅಲ್ಲಿ ಮಾಡಿ ತೋರಿಸ್ತೀನಿ. ಇಫ್ ಆಗಿಲ್ಲ ಅಂತಂದರೆ ಮತ್ತೆ ನಿಮಗೆ ಸಂಜೆ ಸಿಗ್ತೀನಿ. ಇಲ್ಲ, ಆ್ಯಕ್ಚುಲಿ ಮತ್ತೆ ವಿಡಿಯೋ ಮಾಡ್ತೀನಿ ನಾನು ಅಲ್ಲಿ ಹೋಗಿ ರೀಚ್ ಆದಮೇಲೆ. ಅಲ್ಲಿ ಇನ್ನೂ ಮಡ್ಡಿ ಮಡ್ಡಿ, ವೆರಿ ಮಡ್ಡಿ ಇದೆ ಅಲ್ಲಿ. ಅಲ್ಲಿ ನಾನು ಗಾಡಿ ತೊಗೊಂಡು ಹೋಗೋಕ್ಕಾಗಲ್ಲ, ಇಟ್ಸ್ ಸಿಕ್ಕಾಕೊಬಿಡುತ್ತೆ. ಅಲ್ಲಿ ಎಲ್ಲ ದೊಡ್ಡ ಸ್ಕಾರ್ಪಿಯೋ ಆ ಥರ ಗಾಡಿ ಮಾತ್ರ ಹೋಗಬೇಕು. ಸೊ ಅವ್ರು ಬಂದು ನಂಗೆ ಪಿಕ್ ಮಾಡ್ತಾರೆ ಅಲ್ಲಿಂದ. ಅವ್ರು ಬರೋ ತನಕ, ಇಲ್ಲಾಂದರೆ ಅವ್ರು ಪಿಕ್ ಮಾಡುವಾಗ ನಾನು ನಿಮಗೆ ವಿಡಿಯೋ ಮಾಡಿ ತೋರಿಸ್ತೀನಿ. ಸೊ ಅಲ್ಲಿ ತನಕ ಬಾಯ್. ಹೇಳಿಲ್ವಾ ಗಾಯ್ಸ್ ನಾನು, ಇಲ್ಲೆಲ್ಲ ಬರೀ ಗುಂಡಿ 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 ಅಂತ? ಇಲ್ಲೆಲ್ಲ ಬರೀ ಗುಂಡಿನೇ ಇದೆ ಇಲ್ಲಿ. ಅಲ್ಲೊಂದು ಗುಂಡಿ, ಇಲ್ಲೊಂದು ಗುಂಡಿ, ಈ ಕಡೆಯಿಂದ ಬರೀ ಗುಂಡಿ ಗುಂಡಿ. ಮತ್ತೆ ಇದು ಮಾಮೂಲಿ ಗುಂಡಿ ಅಲ್ಲ, ಅಲ್ಲಿ ಹೋದ್ರೆ ಮತ್ತೆ ಕಾರ್ ಸಿಕ್ಕಾಕೊಂಡ್ಬಿಡುತ್ತೆ, ಕಾರೆಲ್ಲ ವೀಲ್ ಸಿಕ್ಕಾಕೊಂಡ್ಬಿಡುತ್ತೆ. ಲಾಸ್ಟ್ ಟೈಮ್ ಸಿಕ್ಕಾಕೊಂಡಂಗೆ. ಅಟ್ಲೀಸ್ಟ್ ಅವಾಗ ಪ್ರಿಯಾಂಕಾ ಇದ್ಲು, ಹತ್ರದಲ್ಲಿ ಯಾರೋ ಇದ್ರು, ಬಂದರು, ಹೆಲ್ಪ್ ಮಾಡಿದ್ರು. ಇವಾಗ ಸಿಕ್ಕಾಕೊಂಡ್ರೆ ಅಲ್ಲಿ ಯಾರ್ಯಾರು ಇಲ್ಲ ಈ ರೋಡಲ್ಲಿ. ಅಲ್ಲೊಬ್ರು ಅಂಕಲು, ಅಲ್ಲೊಬ್ರು ಅಂಕಲ್ಲು, ಒಂದೆರಡು ಬಸ್ ಬರುತ್ತೆ ಅಷ್ಟೇ. ಅದಕ್ಕೆ ಹುಷಾರಾಗಿ ಹೋಗ್ಬೇಕು. ಈ ಮನೆ ಚೆನ್ನಾಗಿದೆ ಅಲ್ಲ, ಕ್ಯೂಟ್ ಆಗಿದೆ. ಅವ್ರಿಗೆ ಎಷ್ಟು ತಂಪಾಗುತ್ತಲ್ಲ ಒಳಗೆ, ಮಡ್ಡು ಮಡ್ಡಲ್ಲಿ ಕಟ್ಟಿರ್ತಾರೆ, ಮಣ್ಣು ಮಣ್ಣು ತಂಪಾಗಿ ಚೆನ್ನಾಗಿದೆ. ಅಷ್ಟೇ ಗಾಯ್ಸ್, ಮತ್ತೆ ಎಲ್ಲಾರು ಸಿಗ್ತೀನಿ ಮುಂದಕ್ಕೆ. ಇವಾಗ ಸದ್ಯಕ್ಕೆ ಸ್ಪೀಡಾಗಿ ಹೋಗೋಣ. ಸ್ವಲ್ಪ ಸ್ಪೀಡಾಗಿ ಹೋಗೋಕ್ಕೂ ಆಗಲ್ಲ ಗಾಯ್ಸ್. ಇದು ರೋಡು ಹೆಂಗಿದೆ ಅಂದರೆ ಡಿಗ್ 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 ಅಂತಾನೆ ಇದೆ. ಸ್ಪೀಡಾಗಿ ಹೋದ್ರೆ ಮತ್ತೆ ಸ್ಲೋ, ಆಟೋಮೆಟಿಕ್ ಆಗಿ ಸ್ಲೋ ಮಾಡಬೇಕಾಗುತ್ತೆ, ಹಾಗಿದೆ. ನಂದು ಫೋನಲ್ಲಿ ಚಾರ್ಜ್ ಇಲ್ಲ, ನನಗೆ ರೋಡ್ ಗೊತ್ತಿಲ್ಲ. ಅದರಲ್ಲೂ ನನಗೆ ಸಾಂಗ್ ಬೇಕು, ಈ ವಿಡಿಯೋ ವ್ಲಾಗಿಂಗ್ ಶೋಕಿ ಬೇಕು. ನನ್ನ ಧೈರ್ಯಕ್ಕೆ ಮೆಚ್ಚಬೇಕು. ಆಲ್ಮೋಸ್ಟ್ ರೀಚ್ ಆದೆ ಅನಿಸುತ್ತೆ, ಗೊತ್ತಿಲ್ಲ. ಇಲ್ಲೇನೋ ಇದೆ guys, ಚೆನ್ನಾಗಿದೆ. ಏನಂತ ಗೊತ್ತಿಲ್ಲ, ಸ್ಮಾರಕ ಅಂತ. ಏನು ಯಾರ್ದು ಗೊತ್ತಿಲ್ಲ, ಬಟ್ ಇದೆ. It looks nice. And ಬಂತು ಇನ್ನೊಂದು ಗುಂಡಿ. ಈ ಗುಂಡಿ ನೋಡಿ ಗಾಯ್ಸ್ ಹೆಂಗಿದೆ, ಯಪ್ಪ. ಏನಿದು, ಏನಿದು ಗುಂಡಿ? ಅಯ್ಯಪ್ಪ, ರೋಲರ್ ಕೋಸ್ಟರ್ ರೈಡೇ ಬೇಡ ನಮ್ಗೆ ಇಂಡಿಯಾದಲ್ಲಿ. ಏನಕ್ಕೆ ಅದು ಇಡಲ್ಲ ಅಂತ ಇವಾಗ ಗೊತ್ತಾಗ್ತಾ ಇದೆ ನನಗೆ. ನಮಗೆ ರೋಡೇ ರೋಲರ್ ಕೋಸ್ಟರ್, ಡೈಲಿ ಓಡಾಡ್ತಾನೆ ಇರ್ತೀವಿ ನಾವು. ನಮ್ಗೆ ಏನಕ್ಕೆ ಅದು ಎಕ್ಸ್ಟ್ರಾ ರೈಡ್ ಅಲ್ವಾ? ಅದಕ್ಕೆ ಇಡೋದಿಲ್ಲ ಅವರು. ನೋಡಿ ಅಲ್ಲಿ, ಅಲ್ಲಿ ನೋಡಿ, ಅಲ್ಲಿ ಮುಂದೆ ನೋಡಿ, ಅಲ್ಲಿ ಒಳಗೆ ಹೆಂಗಿದೆ ಅದು. ಇದು ಯಪ್ಪ ದೇವ್ರೆ. ಈ ಥರ ರೋಡಲ್ಲಿ ಹೋಗ್ತಾ ಇದೀನಿ. ಇಲ್ಲೊಂದು ಬಂತು ನೋಡಿ ಇನ್ನೊಂದು. ಹೆಂಗಿದೆ ಇದು ಅಂದರೆ, ಎಲ್ಲ ಆ ಥರ ಟ್ರ್ಯಾಕ್ಟರ್ನ ಎಲ್ಲಿ ಓಡಿಸ್ಬೇಕು ಅಲ್ಲಿ ಓಡಿಸಿ, ಊರಲ್ಲೆಲ್ಲ ಓಡಿಸ್ಕೊಂಡು ಕೂತ್ರೆ ಇನ್ನೇನಾಗುತ್ತೆ? ಟ್ರ್ಯಾಕ್ಟರು, ಲಾರಿ. ಇಲ್ಲೋ ದೊಡ್ಡ ಗುಂಡಿ ನೋಡಿ ಗಾಯ್ಸ್. ಯಾರು ಜನ ಇಲ್ಲ, ಪರವಾಗಿಲ್ಲ. ನಾನು ಈ ಕಡೆ ಬರ್ತಾ ಇದ್ದೀನಿ. ಜನ ಇದ್ದಿದ್ರೆ ನನ್ನ ಕತೆ ಏನಾಗಬೇಕಿತ್ತು ಹೇಳಿ. ಈ ಮನೆ ಚೆನ್ನಾಗಿದೆ ಆ್ಯಕ್ಚುಲಿ. ನಾನು ತೋರಿಸ್ಬೇಕು ಅನ್ಕೊಂಡು ಲಾಸ್ಟ್ ಟೈಮ್. BTV ಇದು ಮನೆ ಅಲ್ಲ, BTV ಇದೇನೋ ಅನ್ಸುತ್ತೆ. ಬಟ್ it's nice, ಚೆನ್ನಾಗಿದೆ, ದೊಡ್ಡದಾಗಿ ಒಂಥರ ಚೆನ್ನಾಗಿದೆ. ಅದೊಂದ ಆ ಕಡೆ ಲೆಫ್ಟಲ್ಲಿ ಒಂದು ಹೋಯ್ತು. ಬಟ್ ಇದೊಂದೇನೋ ಚೆನ್ನಾಗಿದೆ. ಇದು ಅದೇನೋ ಗೊತ್ತಿಲ್ಲ, ಅದೇನೋ ಆಫೀಸು ಮನೆಯೋ ಗೊತ್ತಿಲ್ಲ. ಆಮೇಲೆ ಇದು ರೋಡ್, ಇವ್ರು ಹಳ್ಳಿ ರೋಡ್ ಆದರೂ ಎಷ್ಟು ಚೆನ್ನಾಗಿಟ್ಟಿದ್ದಾರಲ್ಲ. ನಮ್ಮ ಊರಲ್ಲೂ ಚೆನ್ನಾಗಿದೆ ರೋಡ್. ಬಟ್ ಇಷ್ಟು ಕ್ಲೀನ್, ಇದೊಂಥರ ಕ್ಲೀನಾಗಿ ಚೆನ್ನಾಗಿದೆ. ನಮ್ಮದ್ರಲ್ಲಿ ಸ್ವಲ್ಪ ಗಲೀಜಾಗಿರುತ್ತೆ, ಬಟ್ ಅದು ಚೆನ್ನಾಗಿದೆ. ಅದು ಕೋಡ್ ನೋಡಿ ಗಾಯ್ಸ್, ತೋರಿಸ್ತೀನಿ ಬಾಬಾ ಬಾಬಾ ಬಾಬಾ. ಓಕೆ, ನಾನು ಫೋನ್ ಬಿಡಬೇಕು. ಮಮ್ಮಿ ಮಮ್ಮಿ, ಇದ್ರ ಕೋಡು ಹೆಂಗಿದೆ ಅಂದರೆ, ಅಪ್ಪ. ಇದ್ರದ್ದು ಇದೆ, ಬಟ್ ಇದಕ್ಕೆ ಅಷ್ಟಿಲ್ಲ, ಇದಕ್ಕೆ ಅಷ್ಟಿಲ್ಲ. ಎಮ್ಮೆ ಇದೆ ಗಾಯ್ಸ್. ಏನು ಗಾಯ್ಸ್ ಇದು? ನಾನು ಅವ್ರ ಥರ ಹೋಗ್ಬಿಡ್ಬೇಕು ಗಾಯ್ಸ್. ನಿಮಗೆ ದನ ತೋರ್ಸೋಣ ಅಂತ ನಾನು ದನಕ್ಕೆ ಮಧ್ಯ ಎಮ್ಮೆ ಮಧ್ಯ ಬಂದ್ಬಿಟ್ಟೆ. ಇವ್ರ ಹಿಂದೆ ಹೋಗ್ಬಿಡೋಣ, ಈಸಿ ಆಗುತ್ತೆ. ನಾನು ಆ್ಯಕ್ಚುಲಿ ಜಾಸ್ತಿ ಮಾತಾಡ್ತೀನಿ. ಇದ್ರ ಕಿವಿ ನೋಡಿ, ಚೆನ್ನಾಗಿದೆ ಅಲ್ಲ? ಅಮ್ಮ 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 ಅಮ್ಮ, ಇದು ಇಷ್ಟೇ ಗೈಸ್. ಎಲ್ಲ ಮೇಯ್ಸಕ್ಕೆ ಕರ್ಕೊಂಡು ಹೋಗಿ. ಇಲ್ಲ ಅಯ್ಯೋ ಅಯ್ಯೋ ಅಯ್ಯೋ, ಅದು ಕುಣ್ಕೊಂಡು ಕುಣ್ಕೊಂಡು ಡ್ಯಾನ್ಸ್ ಮಾಡ್ಕೊಂಡ್ ಬರ್ತಾ ಇದೆ. ಖುಷಿ ಅದು, ಖುಷಿ. ಈ ಖುಷಿ ಅಲ್ಲ, ಅದಕ್ಕೆ ಹೊಡಿತಾ ಇದ್ದಾರೆ, ಪಾಪ ನೋವಾಗ್ತಿದೆ. ನಾಯಿ ಮರಿ ಓಡೋಯ್ತು. ನನಗೆ ಅಡ್ರೆಸ್ ಗೊತ್ತಿಲ್ಲ, ಸುಮ್ಮನೆ ಹೋಗ್ತಾ ಇದ್ದೀನಿ. ಏನು ದೊಡ್ಡದಾಗೆಲ್ಲ ಗೊತ್ತು ಅನ್ನೋ ನನಗೆ. ಈ ಕಾರಿಗೆ ಬಿಟ್ಬಿಡೋಣ ಗಾಯ್ಸ್ ಜಾಗನ. ನಾವು ಸೆಕೆಂಡ್ ಗೇರ್ ಹಾಕೊಂಡು ನಿಧಾನಕ್ಕೆ ಓಡ್ಸೋಣ. ನನ್ನ ಗಾಡಿನೇ ನಿಂತೋಯ್ತು ಗಾಯ್ಸ್. ಸ್ಟಾರ್ಟ್ ಮಾಡ್ಕೊಂಡೆ ಗಾಯ್ಸ್. ಅಯ್ಯಯ್ಯೋ, ನನಗೆ ವಿಡಿಯೋ ಮಾಡ್ಕೊಂಡು ಓಡ್ಸೋಕೆ ಕಷ್ಟ ಆಗ್ತಿದೆ ಗಾಯ್ಸ್. ನಂತರ ಫೋನ್ ಸ್ಟ್ಯಾಂಡ್ ಇಲ್ಲ. ಸೊ ಅದಕ್ಕೆ ಯಾರು ಸ್ಪಾನ್ಸರ್ ಮಾಡಿದರೆ ನಾನು ಇಟ್ಕೊಂಡು ಓಡಿಸ್ತೀನಿ. ಇವಾಗ ನಾನು ಒಂದು ಲೆಫ್ಟ್ ಹ್ಯಾಂಡಲ್ಲಿ, which is not my dominant hand. ಈ ಮನೇನೂ ಚೆನ್ನಾಗಿದೆ ಗೈಸ್ ಏನೋ. ಬಟ್ ಈ ಥರ ಮನೆಗಳು ನಾನು ಈ ಥರ ಊರಲ್ಲಿ ಎಕ್ಸ್ಪೆಕ್ಟ್ ಮಾಡಿರಲಿಲ್ಲ. ಸೊ ಅದಕ್ಕೆ ಇದೆಲ್ಲ ಒಂಥರ ಚೆನ್ನಾಗಿ ಚೆನ್ನಾಗಿ ಅನ್ನಿಸ್ತಿದೆ ನನಗೆ. ಇಲ್ಲೆಲ್ಲ ಪುಟಾಣಿ ಪುಟಾಣಿ ಮನೆ ಚೆನ್ನಾಗಿ. ಆವಾಗಲೇ ತೋರಿಸ್ದೆ ಅಲ್ಲ ಒಂದು ಮನೆ ಚೆನ್ನಾಗಿದೆ, ಆ ಥರ ಮನೆ ಎಕ್ಸ್ಪೆಕ್ಟ್ ಮಾಡಿದ್ದೆ. ಬಟ್ ಚೆನ್ನಾಗಿದೆ ಅದು. ನಂಗೆ ಆ ಥರ ಮನೆ ಇಷ್ಟ. ಅದೊಂಥರ ಮಡ್ ಮಡ್ಡಾಗಿರುತ್ತೆ. ಬಟ್ ಆಬ್ವಿಯಸ್ಲಿ ನಂಗೆ ಫ್ಯಾನ್ ಎಲ್ಲ ಬೇಕು. ಬಟ್ ಲೈಕ್ ವೆಕೇಷನ್ಗೆ 1 ಆರ್ 2 ಡೇಸ್ ಹೋಗೋಕ್ಕೆ ಚೆನ್ನಾಗಿರುತ್ತೆ. ನಾನು ಭೀಮನ್ ಸಮುದ್ರ ಬಂದೆ. ಇಲ್ಲಿ ಕಾರ್ ನಿಲ್ಲಿಸ್ಬೇಕು ಗಾಯ್ಸ್. ಎಲ್ಲಿ ನಿಲ್ಸೋದು ಏನೋ ಗೊತ್ತಿಲ್ಲ. ಪೆಟ್ರೋಲ್ ಬಂಕಲ್ಲಿ ನಿಲ್ಸೋಣ ಅಂದ್ಕೊಂಡಿದ್ದೀನಿ. ಏನಂತೀರಾ ನೀವು? ನೀವು ಯಾರು ಭೀಮನ್ ಸಮುದ್ರದಿಂದ ಆಗಿದ್ರೆ ನನಗೆ ಬೆಳಗಿನ ಸಂಜೆ ತನಕ ನಿಲ್ಸೋಕ್ಕೆ ಹೆಲ್ಪ್ ಮಾಡಿರಿ, ಆಯಿತಾ guys? Okay guys, bye guys. ಇಲ್ಲಿ ನಾನು ಯಾವ್ದಾದ್ರು ಪೆಟ್ರೋಲ್ ಬಂಕಲ್ಲಿ ನಿಲ್ಸೋಣ ಅಂದ್ಕೊಂಡಿದ್ದೀನಿ, ಅವ್ರಿಗೆ ಹೇಳ್ಬಿಟ್ಟು. ನಾವು ಹಾಸ್ಪಿಟಲ್ ನಿಲ್ಸ್ಬೋದು ಅಂತೀರಾ? ಇಲ್ಲಪ್ಪ, ಇದು ಸರ್ಕಾರಿ ಹಾಸ್ಪಿಟಲ್ ಅಲ್ಲ, ಗೊತ್ತಿಲ್ಲ. ಸೊ ಇಲ್ಲಿ ಈ ಲೊಕೇಶನಿಂದ ನನಗೆ ಪಿಕ್ ಮಾಡ್ತಾರೆ ಗಾಯ್ಸ್ ಅವರು.
In 200 meters, turn left.
ಯಾಕಂದರೆ ಅಲ್ಲಿ ಮಣ್ಣು ರೋಡ್ ಇದೆ. ಲಾಸ್ಟ್ ಟೈಮು ಹೋಗೋಣ ಅಂತ ಅರ್ಧ ರೂಟ್ಗೆ ಹೋದೆ, ಆಮೇಲೆ ಬೇಡ ಅಂತ ಸುಮ್ಮನಾದೆ. ಆಮೇಲೆ ಸಿಕ್ಕಾಕೊಂಡ್ರೆ ಯಾರು ಬರ್ತಾರೆ ಇಲ್ಲಿ, ಯಾರ್ಯಾರು ನಂಗೆ ಗೊತ್ತಿಲ್ಲ. ಏನು ಮನುಷ್ಯರೇ ಓಡಾಡೋದು ಕಡಿಮೆ ಇಲ್ಲಿ. ಅದಕ್ಕೆ ನಾನು ಹೋಗಲ್ಲ.
Turn left.
ನಾನು ಹೋಗಲ್ಲ ಗೈಸ್. ಟರ್ನ್ ಲೆಫ್ಟ್ ಅಂತಿದ್ದಾಳು, ನಾನು ಹೋಗಲ್ಲ, ಅದು ಹೋಗೋದೇ ಇಲ್ಲ ನಾನು. ನಾನು ಇಂಡಿಯನ್ ಪೆಟ್ರೋಲ್ ಬಂಕಲ್ಲಿ ನಿಲ್ಸೋಣ, ಭರತ್ ಪೆಟ್ರೋಲ್ ಬಂಕಲ್ಲಿ ನಿಲ್ಸೋಣ ಗಾಯ್ಸ್ ಕಾರ್ನ.
ಅವ್ರಿಗೆ ಕೇಳೋಣ, ಬನ್ನಿ ಕೇಳೋಣ. ಇಲ್ಲಿ ಇಂಡಿಯನ್ ಆಯಿಲ್ ಪೆಟ್ರೋಲ್ ಬಂಕಲ್ಲಿ ನಿಲ್ಸಿದ್ದೀನಿ ಗಾಯ್ಸ್. ಅವ್ರಿಗೆ ಕೇಳಿದೆ, ಅವರು ನಿಲ್ಲಿಸಿ ಪರವಾಗಿಲ್ಲ ಏನಾಗಲ್ಲ ಅಂತಂದರು. ಸೊ ನಿಲ್ಸಿದ್ದೀನಿ. ಸೊ ಇವಾಗ ಡ್ರೈವರ್ ಅಣ್ಣಗೆ ಕಾಲ್ ಮಾಡಿ ಎಲ್ಲಿದ್ದಾರೆ ಅಂತ ಕೇಳಿ ಆಮೇಲೆ ಅವ್ರ ಜೊತೆ ಹೋಗ್ಬೇಕು. ಇಷ್ಟೊಂದು ಲಗೇಜ್ ಇದೆ ಗಾಯ್ಸ್. ನಿಮಗೆ ಗಿಫ್ಟ್ ತೋರಿಸಿಲ್ಲಲ್ಲ, ಸೊ ಇದು ಗಿಫ್ಟ್ಸು, ಚಾಕ್ಲೇಟ್ಸು ಅಷ್ಟೇ ಗಾಯ್ಸ್. ಆಮೇಲೆ ಅಲ್ಲಿ ಬಲೂನ್ಸ್ ಇದೆ, ಹಿಂದೆ ಬಲೂನ್ಸ್ ಇದೆ ಮತ್ತು ಕಪ್ಸ್ ಇದೆ. ಅದು ನನ್ನ ಹೂಡಿ ಮತ್ತು ಅದು ಇಯರ್ ಥಿಂಗಿ. ಇದು ಪ್ಲೇಟ್ಸು ಸುಮ್ಮನೆ ತಿನ್ನಕ್ಕೆ ಅಂತ ತೊಗೊಬಂದೆ. ಇದು ಗ್ಲೌಸು. ಸೊ ಅಷ್ಟೇ ಗಾಯ್ಸ್. ಇಲ್ಲಿ ನಾನು ಚಾಕ್ಲೇಟ್ಸ್ ತಿಂದು ತಿಂದು ಹಾಕಿದ್ದೀನಿ. ಇಲ್ಲಿ ನೋಡಿ, ಹೀಟಲ್ಲಿ ಇಟ್ಟಿದ್ದೆ ನಾನು, ಅದಕ್ಕೆ ಸ್ವಲ್ಪ ಶೆಕೆ ಆಗ್ತಿತ್ತು ಅಷ್ಟೇ. ನೀರು ಎಲ್ಲ ಇಲ್ಲಿ. ಇಲ್ಲೊಂದು ಸ್ವಲ್ಪ ಪೇಪರ್ ಇದೆ, ಅಲ್ಲೊಂದು ಸ್ವಲ್ಪ ಕವರ್ ಇದೆ. ಇದು ಖಾಲಿ ಆಗುತ್ತೆ, ಚೇಂಜ್ ಮಾಡಬೇಕು. ಬಟ್ ಅದು ಯೂಸ್ ಮಾಡಿದೆ ನಾವು ಕಡಿಮೆ. ಅದು ಕ್ಲೀನ್ ಮಾಡಿಸೋದಕ್ಕಿದೆ. ಇದು ಮೆಹಂದಿ ನಾನು ಹಾಕೊಂಡಿದ್ದೆ ಗೈಸ್. ಅಷ್ಟೇ ಗೈಸ್. ಅಣ್ಣಂಗೆ ಕಾಲ್ ಮಾಡಿ ಕೇಳೋಣ ಡ್ರೈವರ್ ಅಣ್ಣ ಎಲ್ಲಿದ್ದಾರೆ ಅಂತ. Okay, bye.
So ಎಲ್ಲ ತಗೋಬಿಟ್ಟು ಬಂದು ಕಾರಲ್ಲಿ ಕುತ್ಕೊಂಡದ್ದು ಡ್ರೈವರಣ್ಣ ಕರ್ಕೊಂಡು ಹೋಗ್ತಾ ಇದ್ದಾರೆ. ಸೊ ನನ್ನ ಥಿಂಗ್ಸ್ ಎಲ್ಲ ಇಲ್ಲಿ ಇಟ್ಕೊಂಡಿದ್ದೀನಿ. And look at the road, ಎಷ್ಟು ಮಣ್ಣು ಮಣ್ಣಿದೆ and it's so isolated. So ಇಲ್ಲಿ ನಾನು ಕಾರಲ್ಲಿ ಬಂದರೆ ಆಬ್ವಿಯಸ್ಲಿ ಆಗೋದೇ ಇಲ್ಲ, ಮೇಲೆ ಕೆಳಗೆ ಎಲ್ಲ. ಆ್ಯಂಡ್ ಮಳೆಗಾಲದಲ್ಲಂತೂ ಮುಗೀತು ಕತೆ. ಸೊ ಇವ್ರು ನನಗೆ ಪಿಕ್ ಮಾಡ್ಕೊಂಡು ಹೋಗ್ತಾರೆ ಇಲ್ಲಿಂದ.
ಈ ಲೊಕೇಶನ್ ಎಷ್ಟು ಚೆನ್ನಾಗಿದೆ ಅಂತಂದರೆ, ಆ ಕಡೆ ಎಲ್ಲ ನಿಮಗೆ ಬೆಟ್ಟ ಕಾಣುತ್ತೆ ಆ್ಯಂಡ್ ಈ ಕಡೆ ಇದಿದೆ, ಫುಲ್ ನೇಚರ್ ಮಧ್ಯೆ ಇದೆ. It's really really nice. And the best part is ಇಲ್ಲಿ ನೋ ಸ್ಮೋಕಿಂಗ್ ಏರಿಯಾ ಇದೆ. ಸೊ ಯಾರು ಸ್ಮೋಕ್ ಮಾಡೋಂಗಿಲ್ಲ, ಯಾರು ಡ್ರಿಂಕ್ಸ್ ಮಾಡ್ಕೊ ಬರೋಂಗಿಲ್ಲ. So that's the best part. And ಯಾರೋ ನನ್ನ ಹಿಂದೆ ಬರ್ತಿದ್ದಾರೆ. ಸೊ ಇದೆಲ್ಲ ಏನೋ ಇದರಲ್ಲಿ ಮಾಡಿದ್ದಾರೆ, ಲಾರಿಗೆಲ್ಲ ಇರುತ್ತಲ್ಲ ಹಂಗೆ. So this is my session ka room. ಹೀಗೆ ಓಪನ್ ಮಾಡಿದರೆ ನಿಮಗೆ ನಂದು ಇವತ್ತು ಸೆಷನ್ದು ರೂಮ್ ಸಿಗುತ್ತೆ. ಸೊ ಬೇಸಿಕಲಿ ಹೀಗಿದೆ. ಆ್ಯಂಡ್ ಅಲ್ಲಿ ನನ್ನ ತಂದೆದು ಗಿಫ್ಟ್ಸ್ ಎಲ್ಲ ಇದೆ. So this is that. And ಇದು ಒಂದು ಎಂಪ್ಲಾಯಿ ಮಾಡಿರೋದು. It's really pretty actually. ಇದೆಲ್ಲ ನೇತು ಹಾಕಿದ್ರು. I don't know why did they take it off ಅಂತ. It was nice last time ಬಂದಾಗ. ಆ್ಯಂಡ್ ಇಲ್ಲಿ ಕಪ್ ಇದೆ, ಇಲ್ಲಿ ವಾಟರ್ ಬಾಟಲ್ ಇದೆ. So that's that. ಇವಾಗ group session almost 3 o'clock ಆಗಿದೆ. ಗ್ರೂಪ್ ಸೆಷನ್ ಮಾಡಬೇಕು. I don't know ಅದನ್ನ ರೆಕಾರ್ಡ್ ಮಾಡೋಕ್ಕಾಗತ್ತೋ ಇಲ್ಲ ಅಂತ. ಬಟ್ ಇದು ಏರಿಯಾ ಆ ಕಡೆ ಸೈಡ್ ಹೋಗಿ ತೋರಿಸ್ಬೋದು, but almost 3 o'clock ಆಗ್ತಾದೆ, ಮತ್ತೆ ಲೇಟ್ ಆದರೆ ಕಷ್ಟ. ಸೊ if possible time ಆದರೆ ನಾನು ಆಮೇಲೆ ಮತ್ತೆ ತೋರಿಸ್ತೇನೆ. ಆ ಕಡೆ ಎಲ್ಲ it's really nice, full nature ಮಧ್ಯೆ ಅದೆಲ್ಲ ಚೆನ್ನಾಗಿದೆ. ಸೊ ಯಾ, ಆ್ಯಂಡ್ ಬೆಳಗಿಂದ ಮೂರು ಸೆಷನ್ ಆಗಿದೆ. ಇವಾಗ ಒಂದು ಗ್ರೂಪ್ ಸೆಷನ್ ಇದೆ, ಅದಾದಮೇಲೆ ಒನ್ ಅವರ್ ಇರುತ್ತೆ, ಅದಾದಮೇಲೆ ಮನೆಗೆ ಓಡೋಗೋದು. So while going back I definitely make a video possible ಆದರೆ. ಬಟ್ ಕತ್ಲಾಕೋ ಮುಂಚೆ ಮನೆಗೆ ಹೋದರೆ ಸಾಕಾಗಿದೆ ನನಗೆ, ಯಾಕಂದರೆ ರೋಡ್ ಅಷ್ಟು ಚೆನ್ನಾಗಿರಲ್ಲ ಮತ್ತು ಸ್ಟ್ರೀಟ್ ಲೈಟ್ಸ್ ಇಲ್ಲ, ರಿಮೋಟ್ ಏರಿಯಾ ಬೇರೆ. So let's see, let me try. So that's that. Actually ಊಟ ಕೂಡ ಇದೆ, ಬಟ್ ನಾನು ಊಟಕ್ಕೆ ಹೋಗಿಲ್ಲ, ಹಸಿವಾಗ್ತಾ ಇಲ್ಲ. ಆವಾಗಿಂದ ಚಾಕ್ಲೇಟ್ಸ್ ತಿಂದು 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 ಹೊಟ್ಟೆ ತುಂಬಿಸ್ಕೊಂಡೆ. ಸೊ ಅದಕ್ಕೆ ಹೋಗಿಲ್ಲ, ಹೋಗಿದ್ರೆ ಅದನ್ನ ತೋರಿಸ್ತಾ ಇದ್ದೆ. So
That's that. Okay, session ಆದಮೇಲೆ I'll update you guys, or session ಮಧ್ಯೆ I'll update you, I don't know. So until then, bye.
ಇವಾಗ 4:23 ಏನೋ ಆಗಿದೆ. ಸೊ ಅವ್ರು ಬರೋದೇ ಲೇಟ್ ಆಯಿತು. ಅರೌಂಡ್ 3:15 ಹಾಗೆ ಎಲ್ಲ ಬಂದರು. ನಾನು ಎಕ್ಸ್ಪೆಕ್ಟಿಂಗ್ ಅರೌಂಡ್ ಜಾಸ್ತಿ ಜನ ಎಕ್ಸ್ಪೆಕ್ಟ್ ಮಾಡಿದೆ, ಬಟ್ ಅರೌಂಡ್ 10 ಮೆಂಬರ್ಸ್ ಇದ್ದರು. So it was all fun, everyone enjoyed everything. And I'm eating ಇದು ಇವಾಗ, ಅಯ್ಯೋ, ಇದು ಆ್ಯಂಡ್ 7 Up. So yeah, ಇವಾಗ 4:30 ಆಲ್ಮೋಸ್ಟ್. ನಾನು 4:45 ಹಾಗೆ ಹೊರಡ್ತೀನಿ. ಆಮೇಲೆ ನಮಗೆ ಡ್ರೈವರ್ ಅಲ್ಲಿ ತನಕ ಡ್ರಾಪ್ ಮಾಡ್ತಾರೆ. ಅದಾದ್ಮೇಲೆ ನಾನು ಮನೆಗೆ ಹೋಗ್ಬೋದು. ಆ್ಯಂಡ್ ಇಲ್ಲಿ ಎಷ್ಟು ಗಲೀಜಾಗಿದೆ ಅಂದರೆ, ಸಿ, ಅಷ್ಟು ಗಲೀಜಾಗಿದೆ. ಆ್ಯಂಡ್ ಇವ್ರದ್ದು ಸ್ವಿಚ್ ಬೋರ್ಡ್ ಎಷ್ಟು ಚೆನ್ನಾಗಿದೆ ಅಂತಂದರೆ, I'll show you, wait. ಇವ್ರದ್ದು ಸ್ವಿಚ್ ಬೋರ್ಡ್ ಇರುತ್ತೆ ಆಯಿತಾ. ಆ್ಯಂಡ್ ಇದು ಲೈಕ್ ಏನೋ ಆಫ್ ಆಯಿತು, ಎಲ್ಲ ಆಫ್ ಆಗೋಯ್ತು. So it's really nice, ಚೆನ್ನಾಗಿದೆ. ಸೊ ಅದೇನೋ ಅದು ಗೊತ್ತಿಲ್ಲ. ಇಲ್ಲಿ ಏನೋ ಸ್ವಿಚ್ ಬೋರ್ಡ್ ಇದೆ, ಅದೇನೋ ಗೊತ್ತಿಲ್ಲ. ಅಲ್ಲಿ ಇದು ಕಂಟ್ರೋಲರ್ ಅಂತ. ಅಷ್ಟೇ ಗಾಯ್ಸ್, ಅದೇ ನಾನು. ಹಾಯ್. ಸೊ ಅಷ್ಟೇ. ಫೈನಲಿ ಬಂದೆ ಗಾಡಿಗೆ. 5 ಬಿಟ್ವಿ, 5:30ಗೆ ರೀಚ್ ಆಗಿದ್ದೀನಿ. ಸೊ ಇವಾಗ ಹೊರಡಬೇಕು. ಶಿವಮೊಗ್ಗ ಎಷ್ಟೊತ್ತಿಗೆ ರೀಚ್ ಆಗ್ತೀನಿ ಗೊತ್ತಿಲ್ಲ. Maybe 5:30, 6:30, 7:30, 8 maximum ಅಂದ್ಕೊಂಡಿದ್ದೀನಿ. ಕತ್ಲು ಆಗೋಕ್ಕಿಂತ ಮುಂಚೆ ಫಸ್ಟು ಎಷ್ಟು ದೂರ ಆಗುತ್ತೆ ಅಷ್ಟು ದೂರ ಹೋಗಬೇಕು. ಸೊ ಹಳ್ಳಿ ರೋಡಲ್ಲ, ಸೊ ಕಷ್ಟ ಆಗುತ್ತೆ ಅಂತ. ಸೊ ಬೇಗ ಬೇಗ ಹೊರಡೋಣ. ರೋಡಲ್ಲಿ ಏನಾರು ಆದರೆ I'll update you guys. Until then, okay, bye. ಏನು ಸೀನರಿ ಗಾಯ್ಸ್, ಎಷ್ಟು ಚೆನ್ನಾಗಿ ಕಾಣಿಸ್ತಾ ಇದೆ. ನಾನು ಹೋಗುವಾಗ ಒಂದು ರೂಟಲ್ಲಿ ಹೋದೆ, ಇದು ಬರುವಾಗ ಇನ್ನೊಂದು ರೂಟಲ್ಲಿ ಬರ್ತಾ ಇದ್ದೀನಿ ನಾನು. 6 ಮಿನಿಟ್ಸ್ ಫಾಸ್ಟರ್ ಅಂತ ಸುಮ್ಮನೆ ಬಂದ್ಬಿಟ್ಟೆ.
Turn left.
ಅನ್ಕೋತಾ ಇದ್ದೀನಿ, ಈ 6 ಮಿನಿಟ್ಸ್ ಫಾಸ್ಟರ್ ಅಂತ ಹೇಳ್ಬಿಟ್ಟು ಎಲ್ಲೋ ಸಿಕ್ಕಾಕೊಳ್ತಿದ್ರೆ ಸಾಕು ಅಂತ. ಏನು ರೋಡ್ಗಳು ಏನೋ ಇದು ಗೊತ್ತಿಲ್ಲ ನಿಜವಾಗ್ಲೂ. ಹೆಂಗಿದೆ ಅಂದರೆ ಇಲ್ಲಿ ಫುಲ್ ಹಳ್ಳಿ feels.
In 200 meters, turn left.
Like proper proper ಹಳ್ಳಿ ಹಳ್ಳಿ, ಎಮ್ಮೆ ದನ ಎಲ್ಲ ಇಟ್ಕೊಂಡು.
Head south, then turn left. Turn left.
Left ಅಂತೆ. ಇಲ್ಲಿ ಈ ಜನಗಳು ಹುಡುಗಿ ಡ್ರೈವ್ ಮಾಡ್ತಾ ಇದ್ದಾಳಲ್ಲ, ಅದು ಒಬ್ಳೆ ಬೇರಲ್ಲ ಅಂತ ನೋಡ್ತಾರ. ಅದು ಏನು ಉದ್ದೇಶದಲ್ಲಿ ನೋಡ್ತಾರೋ ಏನೋ ಗೊತ್ತಿಲ್ಲ, but it's too scary. ಅವ್ರ ಭಯನೇ ಆಗುತ್ತೆ. ಲಾಕ್ ಫಸ್ಟ್ ನಾನು ನೋಡಿದೆ, ವಿಂಡೋ ಎಲ್ಲ ಇಡ್ಸಿದ್ದೀನ, ಲಾಕ್ ಮಾಡ್ಕೊಂಡಿದ್ದೀನ. No matter what their intention is, but come on. ಅಲ್ಲಿ ನಾನು ಲೆಫ್ಟ್ ತಗೋಬೇಕಿತ್ತು. ಸ್ವಲ್ಪ ಕ್ಯಾಮ್ರಾ ಇಟ್ಕೊಂಡಿದ್ದಲ್ಲ, ಸೊ ಫೋನ್ ಇಡೋದಕ್ಕೆ ಹೋದೆ. ಆಮೇಲೆ ಮತ್ತೆ ಸ್ಲೋ ಆಗಿದ್ದಕ್ಕೆ ಮತ್ತೆ ಗೇರ್ ಚೇಂಜ್ ಮಾಡಿದೆ ನಾನು. ಗೇರ್ ಚೇಂಜ್ ಮಾಡಬೇಕಂತ ಅದು ಇದಾಯಿತು, ಸ್ವಲ್ಪ ಸ್ಲೋ ಆಯಿತು ನಾನು ಗೇರ್ ಚೇಂಜ್ ಮಾಡಿ ತಗೊಳ್ಳೋ ಅಷ್ಟೊತ್ತಿಗೆ. ಅದಕ್ಕೆ ಅವ್ರು ಯಾರೋ ಅಲ್ಲೇ ನಿಂತೇ ಬಿಟ್ರು. ನನಗೆ ಭಯ ಆಗ್ಬಿಡ್ತು. So yeah, no matter what your intentions are, but ನಾವು ದಿನ ನ್ಯೂಸಲ್ಲೆಲ್ಲ ಕೇಳ್ತೀವಿ, ಇನ್ಸಿಡೆಂಟ್ಸ್ ನೋಡ್ತೀವಿ. It's too scary. ಓಡಾಡೋದೇ ತಪ್ಪ ಅನ್ಸ್ಬಿಡುತ್ತೆ. But we need freedom, come on, we are independent ಅಂತ ಎಷ್ಟೇ ಹೇಳಿದ್ರು ಆ ಭಯ ಅಂತ ಇರುತ್ತಲ್ಲ, ಅದು ಹಂಗೆ ಇರುತ್ತೆ. ಇಲ್ಲಿ ಮುಂದೆ ಒಬ್ರು ಕುರಿ ಮೇಯ್ಸ್ಕೊಂಡು ಹೋಗ್ತಾ ಇರ್ತಾರೆ. ಇವ್ರನ್ನ ದಾಟೋದಾಗ ನನಗೆ ಹೆಂಗ್ ಅನ್ಸುತ್ತೆ ಗೊತ್ತಾ ಇವಾಗ? Show it.
ಇವ್ರೇನೋ ಹೆಲ್ಪ್ ಮಾಡ್ತಾ ಇದ್ದಾರೆ ಗಾಯ್ಸ್. ಅಂದ್ರೆ ಎಷ್ಟು ಭಯ ಆಗುತ್ತೆ ಅಂದರೆ ನಿಜವಾಗ್ಲೂ. ಅದಕ್ಕೆ ಕತ್ಲಾಗಿಂತ ಮುಂಚೆ ಫಸ್ಟ್ ಮನೇಲಿ ಇರ್ಬೇಕಂತ ಅಷ್ಟು ಒದ್ದಾಡ್ತಾ ಇದ್ದೀನಿ ನಾನು. ಅಟ್ಲೀಸ್ಟ್ ಹೈವೇ ಬಂದರೆ ಆದರೂ, I don't know, I feel highway ಬಂದರೆ ಸ್ವಲ್ಪ ಸೇಫ್ ಇರುತ್ತೆ, because ಅಲ್ಲಿ ಲೈಟ್ ಎಲ್ಲ ಇರುತ್ತಲ್ಲ. ಅಲ್ಲಿ ನೋಡಿ, ಎಲೆಕ್ಟ್ರಿಸಿಟಿ ಇದೆ, ಒಂದು ಸ್ಟ್ರೀಟ್ ಲೈಟ್ ಇಲ್ಲ. I understand ಹಳ್ಳಿಲೆಲ್ಲ ಕಷ್ಟ ಇರುತ್ತೆ, then improve ಆಗಿರೋದಿಲ್ಲ ಅಂತ. ಬಟ್ ಅಟ್ಲೀಸ್ಟ್ ಒಂದು ಹೈವೇ ಬಂದರೆ ಅಲ್ಲಿ ಲೈಟ್ಸ್ ಇರುತ್ತೆ, ಒಂದು ಸ್ವಲ್ಪ ಕಣ್ಣಿಗೆ ಕಾಣುತ್ತೆ, ಜನ ಕಾಣಿಸ್ತಾರೆ. ಇಲ್ಲೆಲ್ಲ ಇಲ್ಲಿ ತೋಟದಲ್ಲಿ ಬಚ್ಚಿಟ್ಕೊಂಡು ಮೊಟ್ಟೆ ಹೊಡೆದ್ರು I won't be able to recognize, I won't be able to do anything. At least ಹೈವೇಲಿ ಸ್ವಲ್ಪ ಜನ ಓಡಾಡ್ತಾ ಇರ್ತಾರೆ, something. Even if they don't help, at least ಜನಕ್ಕೆ ಒಂದು ಸ್ವಲ್ಪ ಆದರೂ ಭಯ ಇರುತ್ತೆ, ಏನು ಮಾಡಬಾರ್ದು, ಏನು ಜನ ಓಡಾಡ್ತಾ ಇರ್ತಾರೆ, ನೋಡ್ತಾರೆ ಅಂತ. ಸೊ ಯಾ, ಈಗ ಫೋನ್ ಬಿಟ್ಟು ನಾನು ಫಸ್ಟು ಸೇಫಾಗಿ ಮನೆಗೆ ಹೋಗೋದು ನೋಡ್ತೀನಿ, ಆಮೇಲೆ ವೀಡಿಯೋ ಮಾಡ್ತೀನಿ, ಓಕೆನಾ? ಸೊ ಈ ಥರ ರೋಡ್ ಇದೆ. ರೋಡ್ ಒಂದು ಸ್ವಲ್ಪ ಓಕೆ, ಸಣ್ಣದಾಗಿದ್ರು ಪರವಾಗಿಲ್ಲ, ಗುಂಡಿಗಳಿಲ್ಲ, ಸೊ ಬೇಗ ಹೋಗ್ಬೋದು. ಅದು ಬಿಟ್ಟರೆ ಒಂದು ಸ್ವಲ್ಪ ಇಲ್ಲಿ ಐಸೋಲೇಟೆಡ್ ಅಲ್ಲ, ಸೊ it's scary ಅಷ್ಟೇ. ಓಕೆ, ಬಾಯ್ ಗೈಸ್. ಇಲ್ಲಿ ಅದು ಗುಂಡಿ ಬಂತಲ್ಲ guys. Okay guys, bye. But ಇದು ಚೆನ್ನಾಗಿದೆ. Anyways, bye.
So finally ಮನೆಗೆ ಬಂದೆ. ಈಗ ಆಲ್ಮೋಸ್ಟ್ ಟೈಮ್ 8:45 ಆಗಿದೆ. ಸೊ ಟಯರ್ಡ್ ಆ್ಯಂಡ್ ಟ್ರಾಫಿಕ್ ಬೇರೆ ಸಿಕ್ಕಾಪಟ್ಟೆ ಇತ್ತು. ಕತ್ಲಲ್ಲಿ ಸ್ಟ್ರೀಟ್ ಲೈಟ್ಸ್ ಇಲ್ಲ, ಕಣ್ಣಿಗೆ ಬೇರೆ ಲೈಟ್ ಬಿಟ್ಕೊಂಡು ಬರ್ತಾರೆ. It's too hard. So yeah, ಇವಾಗ ರೀಚ್ ಆಗಿದ್ದೀನಿ. ಊಟ ಮಾಡಿಬಿಟ್ಟು ಮಲ್ಕೊಬಿಡೋದೆ. ಫುಲ್ ಬಾಡಿ ಪೇನ್ ಇದೆ, ತಲೆನೋವು ಬೇರೆ, ಐಸ್ ಬೇರೆ ಫುಲ್ ಟಯರ್ಡ್ ಆಗಿಬಿಟ್ಟಿದೆ. ಸೊ ಯಾ, ಸೊ ಇದು ಡ್ರೆಸ್ಸು ಈ ಥರ ಕಾಣುತ್ತೆ. It's really nice. So ನನಗಂತೂ ಇಷ್ಟ ಆಯಿತು. ದುಪ್ಪಟ್ಟ ಒಂದು ಸ್ವಲ್ಪ ಸಣ್ಣ ಇದೆ, ಬಿಟ್ಟರೆ ಎವ್ರಿಥಿಂಗ್ ಎಲ್ಸ್ is fitting ಕೂಡ ಚೆನ್ನಾಗಿದೆ. It's nice, comfortable. So ನಿಮಗೂ ಬೇಕಂತ ಅಂದರೆ, and the most important thing is it's very affordable. So ನಿಮಗೂ ಬೇಕು ಅಂತಂದರೆ you can go to their YouTube channel and place your orders. ಅವ್ರ ಯೂಟ್ಯೂಬ್ ಚಾನಲ್ ಹೆಸರು ಏನು ಅಂತಂದರೆ Wear Suits, WEARSUITS, Wear Suits. So yeah, ಇನ್ನೊಂದು ಸೂಟು, ಇನ್ನೊಂದು ಡ್ರೆಸ್ಸು ಹೇಗಿದೆ ಅಂತ ಅಂದರೆ ತೋರಿಸ್ತೀನಿ. ಇನ್ನೊಂದು ಈ ಥರ ಇದೆ. ಸೊ ಒನ್ ಮೋರ್ ಆ್ಯಂಡ್ ಇನ್ನೊಂದು ಕೂಡ ಸೇಮ್ ಟು ಸೇಮ್ ಹೀಗೆ ಇದೆ, but blue colour, sky blue ಕಲರಲ್ಲಿದೆ. So quality ತುಂಬ ಚೆನ್ನಾಗಿದೆ, ಸಾಫ್ಟ್ ಕಾಟನು, ಆರಾಮ್ ಅನಿಸುತ್ತೆ. ಸೊ ನಿಮಗೆ ಬೇಕಾದರೆ ಆ ವೆಬ್ಸೈಟ್ಗೆ ಹೋಗಿ ಆರ್ಡರ್ ಮಾಡ್ಕೊಳ್ಳಿ. So yeah, that's it for this video. Thanks for watching. Next ವಿಡಿಯೋದಲ್ಲಿ ಮತ್ತೆ ಸಿಗ್ತೀನಿ. Until then, okay, bye.